ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವ? ಬನ್ನಿ, ನಾನು ಇವತ್ತು ಸ್ಪೆಷಲ್ಲಾಗಿ ಬೇಸಿಗೆ ಕಾಲದಲ್ಲಿ ಸಿಗುವಂಥದ್ದು ನಮ್ಮ ಕಡೆ ಮಾಡುವಂಥದ್ದು ಪದ್ಧತಿಯಲ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇವತ್ತು ನಾವು ರೊಟ್ಟಿ ಜೊತೆಗಾಗಲಿ ತಿನ್ನೋ ಚಪಾತಿ ಜೊತೆಗಾಗಲಿ ಸ್ಪೆಷಲ್ಲಾಗಿ ಇದೇ ಮಾಡ್ತೀವಿ. ಏನಪ್ಪ ಅಂದರೆ ಮಾವಿನಕಾಯಿ ಉಳ್ಳಾಗಡ್ಡಿ ಖಾರ. ಇದು ಹೊಟ್ಟೆಗೂ ಕೂಡ ತಣ್ಣಗಿರುತ್ತೆ. ಹಾಗಾಗಿ ನೀವು ಕೂಡ ಈ ರೀತಿ ಟ್ರೈ ಮಾಡೋದ್ರಿಂದ ಟ್ರೈ ಮಾಡ್ಬೋದು. ಹಾಗಾದರೆ ಯಾಕೆ ತಡ ಮಾಡೋಣ, ಮಾಡೋ ಪದ್ಧತಿ ಕೂಡ ತೋರಿಸ್ಕೊಡ್ತೀನಿ ಈಸಿಯಾಗಿ, ನೋಡೋಣ ಬನ್ನಿ. ಇವಾಗ ನೋಡಿ, ಮಾಡೋದಕ್ಕೆ ನಾನು ಏನೆಲ್ಲ ತೊಗೊಂಡಿದ್ದೆ ಅಂದರೆ ಇಲ್ಲಿ ಈರುಳ್ಳಿ ಸಣ್ಣಗೆ ಕಟ್ ಮಾಡಿರೋಂಥ 8 ಈರುಳ್ಳಿ ತೊಗೊಂಡಿರೋದು, ಹಾಗೆ 1 ಸ್ಪೂನ್ ಜೀರಿಗೆ ಮತ್ತು ಮಾವಿನಕಾಯಿ ಬಂದಿರುವಂಥ ಹುಳಿ ಹುಳಿ ಇರುವಂಥ ಮಾವಿನಕಾಯಿ, ಸ್ವಲ್ಪ ಸಪ್ಪೆ ಶೇಂಗಾ ಪುಡಿ ಮತ್ತು ಖಾರ, ಉಪ್ಪು, ಇವಿಷ್ಟಿದ್ರೆ ಸಾಕು. ಸೂಪರಾಗಿ ಟೇಸ್ಟಿಯಾಗಿರುವಂಥ ಇವತ್ತಿನ ಸ್ಪೆಷಲ್ ಮಾವಿನಕಾಯಿ ಉಳ್ಳಾಗಡ್ಡಿ ಖಾರ ರೆಡಿಯಾಗುತ್ತೆ. ಇಲ್ಲಿ ಮಾಡೋಕ್ಕಿಂತ ಮುಂಚೆ ನೋಡಿ, ಒಂದು ಕುಟ್ಟಕಲ್ಲು ತೊಗೊಂಡಿದ್ದೀನಿ. ಕುಟ್ಟಕಲ್ಲಲ್ಲಿ ಕುಟ್ಟಿದ್ರೆ ಮಾತ್ರ ರುಚಿ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ನಾನು ಕುಟ್ಟಕಲ್ಲಲ್ಲಿ 1 ಸ್ಪೂನಷ್ಟು ಜೀರಿಗೆ ಹಾಕಿ ಕುಟ್ತಾ ಇದ್ದೀನಿ. ಬೇಸಿಗೆ ಕಾಲ ಬಂದರೆ ಏನಾಗುತ್ತೆ ಅಂದರೆ ಹೊಟ್ಟೆಯಲ್ಲೂ ಕೂಡ ಬಗ ಬಗ ಅಂತ ಇರುತ್ತಲ್ವ, ಆವಾಗ ತಣ್ಣಗೆ ಏನಾದರೂ ತಿನ್ಬೇಕಂದ್ರೆ ಪಲ್ಯ ಅಲ್ಲಿ ಏನಲ್ಲಿ ಇದ್ದರೂ ಕೂಡ ತರಕಾರಿ ಇದ್ದರೂ ಕೂಡ ತಿನ್ನಬೇಕಂತ ಆಸೆ ಬರೋದಿಲ್ಲ. ಆವಾಗ ಈ ರೀತಿ ಮಾಡಿ ತಿಂದು ನೋಡಿ, ಒಂದು ರೊಟ್ಟಿ ತಿನ್ನೋ ಬದಲಾಗಿ 3 ರೊಟ್ಟಿ ತಿಂತಾರೆ, ಅಷ್ಟು ಟೇಸ್ಟ್ ಆಗುತ್ತೆ. ಯಾಕಂದರೆ ಬೇಸಿಗೆ ಕಾಲದಲ್ಲಿ ಊಟ ಕಡಿಮೆ ಹೋಗುತ್ತಲ್ವ, ಆವಾಗ ಎಷ್ಟು ಟೇಸ್ಟಿ ಟೇಸ್ಟಿ ಏನಾದರೂ ಇದ್ರೂ ಕೂಡ ಸಖತ್ ರುಚಿ ಬರುತ್ತೆ. ಇವಾಗ ನಂಗೆ ಖಾರ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಖಾರ ಹಾಕಿ ಚೆನ್ನಾಗಿ ಮತ್ತೊಂದು ಸರ್ತಿ ಕುಟ್ಕೊಂಡೆ. ಆಮೇಲೆ ಸಣ್ಣ ಜೀರಿಗೆ ಎಲ್ಲ ಪುಡಿ ಸಣ್ಣ ಆದಮೇಲೆ ಆವಾಗ ಮತ್ತೆ ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆ ಆದರೆ ಪರವಾಗಿಲ್ಲ, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಉಪ್ಪು ಕೂಡ ಮಿಕ್ಸ್ ಆದಮೇಲೆ ನಾನೀಗ ಮಾವಿನಕಾಯಿ ಕಟ್ ಮಾಡಿರೋಂಥ ಮಾವಿನಕಾಯಿ, ಫಸ್ಟ್ ಮಾವಿನಕಾಯಿ ಬಂದ ತಕ್ಷಣ ನಾವು ಇದೇ ಮಾಡ್ತಾ ಇರೋದು ನೋಡಿ. ಇವಾಗ ನೋಡಿ ಸಣ್ಣ ಕಟ್ ಮಾಡಿದ್ದೀನಿ ಮಾವಿನಕಾಯಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಪ್ಪೆ ಮಾತ್ರ ತೆಗೆದು ಹಾಕ್ಕೊಳ್ಳಿ, ಸಪ್ಪೆ ಇಟ್ಕೊಂಡು ಹಾಕೊಂಡು ಬಂದರೆ ಸ್ವಲ್ಪ ಒಂಥರ ಬಾಯಿಗೆ ಟೇಸ್ಟ್ ಬರೋದಿಲ್ಲ. ಸಪ್ಪೆ ಮೇಲಿಂದ ಕ್ಲೀನಾಗಿ ತೆಕ್ಕೊಂಡು ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರೆ ಬೇಗ ಸಣ್ಣ ಆಗುತ್ತೆ. ಇಲ್ಲಿ ನೋಡಿ ಸಣ್ಣ ಅದನ್ನು ಕೂಡ ಕುಟ್ಕೊಳ್ಬೇಕು, ಯಾಕಂದರೆ ಖಾರ ಉಪ್ಪು ಎಲ್ಲನೂ ಕೂಡ ಮಿಕ್ಸ್ ಆಗಬೇಕು, ಸೂಪರಾಗಿ ರುಚಿ ಇರುತ್ತೆ. ನೋಡಿ ನಾನು ಈಗ ಮಾತಾಡ್ತಾ ಇದ್ದೀನಿ, ಮಾವಿನಕಾಯಿ ಅಂದಮೇಲೆ ಯಾರಿಗೆ ನೀರು ಬರಲ್ಲ ಹೇಳಿ ಬಾಯಿ, ಎಲ್ಲರಿಗೂ ಕೂಡ ನೀರು ಬಂದೇ ಬರುತ್ತಲ್ವ ಇವಾಗ, ಹೌದಲ್ಲ? ಹಾಗಾಗಿ ನನಗೆ ಕೂಡ ಬಾಯಿಗೆ ನೀರು ಬರ್ತಾ ಇರೋದು. ಇವಾಗ ನೋಡಿ ಮಾವಿನಕಾಯಿ ಮತ್ತು ಸಣ್ಣ ಆದಮೇಲೆ ಈ ಕಡೆ ಈರುಳ್ಳಿ ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೇಕು, ಯಾಕಂದರೆ ಈರುಳ್ಳಿ ಸ್ವಲ್ಪ ಖಾರ ಇರುತ್ತಲ್ವ, ಕ್ಲೀನಾಗಿ ತೊಳ್ಕೊಂಡು ಹಾಕೊಂಡ್ಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾನು ಈ ಕಡೆ ಈರುಳ್ಳಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡೆ. ಇವಾಗ ಇದು ಕೂಡ ಸಣ್ಣ ಆಗಿರೋದು ಮಾವಿನಕಾಯಿ ಕೂಡ. ಇವಾಗ ನಾನು ಸಣ್ಣ ಆದಮೇಲೆ ಅದಕ್ಕೆ ಶೇಂಗಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಶೇಂಗಾ ಪುಡಿ ಇಷ್ಟ ಇದ್ದರೆ ಸಪ್ಪೆ ಶೇಂಗಾ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಕೂಡ ಸ್ಕಿಪ್ ಮಾಡ್ಕೋಬೋದು, ಅದು ಇಲ್ಲದೇನೂ ಕೂಡ ಮಾಡ್ಕೋಬೋದು ಚಟ್ನಿ. ಇವಾಗ ಇದು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡೇವೆ. ನಾವು ಎರಡೂ ಥರ ಮಾಡ್ತೀವಿ, ಒಂದು ಸಲ ಶೇಂಗಾ ಪುಡಿ ಹಾಕಿ ಮಾಡ್ತೀವಿ, ಒಂದೊಂದು ಸಲ ಶೇಂಗಾ ಪುಡಿ ಹಾಕದೆ ಕೂಡ ಮಾಡ್ಕೊಳ್ತೀವಿ. ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಿದ್ದೀನಿ. ಇವಾಗ ತೊಳೆದಿರುವಂಥ ಈರುಳ್ಳಿ, ಹಸಿ ಈರುಳ್ಳಿ ಇದರಲ್ಲಿ ಹಾಕಿ ಚೆನ್ನಾಗಿ ಅದು ಕೂಡ ಕುಟ್ಕೋಬೇಕು. ಈರುಳ್ಳಿ ಹಾಕಿ ಜಾಸ್ತಿ ಹೊತ್ತು ಕುಟ್ಕೋಬಾರ್ದು, ಸ್ವಲ್ಪ ಅದರಲ್ಲಿ ಖಾರ ಉಪ್ಪು ಮಾವಿನಕಾಯಿ ಎಲ್ಲ ಕೂಡ ಇದಕ್ಕೆ ಈರುಳ್ಳಿಗೆಲ್ಲ ಕೂಡ ಅಂಟ್ಕೋಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋದರೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇರೋದಂತ. ಈ ರೀತಿ ಮಾಡ್ತಾ ಹೋದರೆ ನೀವು ತರಕಾರಿನ ಮರೆತು ಬಿಡ್ತೀರ, ಅಷ್ಟು ಟೇಸ್ಟ್ ಆಗುತ್ತೆ. ನಾವು ಬೇಸಿಗೆ ಕಾಲ ಬಂದರೆ ಡೈಲಿ ನಮಗೆ ಥರ ಇರೋದು ಮಾವಿನಕಾಯಿ ಚಟ್ನಿಯಲ್ಲಿ. ಮಾವಿನಕಾಯಿ ಇಲ್ಲದೇ ಇದ್ದರೂ ಕೂಡ ಮಾಡ್ಕೋಬೋದು. ಯಾವ ರೀತಿ ಅಂದರೆ ಹುಣಸೆ ಹಣ್ಣು ಕೂಡ ಹಾಕಿ ಮಾಡ್ಕೋಬೋದು. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇರೋದು ಇವತ್ತಿನ ಚಟ್ನಿ. ಫಸ್ಟ್ ರೆಸಿಪಿ ನೋಡಿ, ಮಾವಿನಕಾಯಿ ಸೀಸನ್ ಬಂದಮೇಲೆ ನಾನು ಮಾವಿನಕಾಯಿ ಚಟ್ನಿ ಮಾಡಿರೋದು ತೋರಿಸ್ತಾ ಇದ್ದೀನಿ. ಹಾಗಿದ್ದರೆ ನೀವು ಕೂಡ ಈ ರೀತಿ ಮಾಡೋದಿದ್ರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ರೊಟ್ಟಿಯಲ್ಲಿ ಚಪಾತಿಗಾಗಲಿ ಸೂಪರ್ ಟೇಸ್ಟ್ ಆಗಿರುವಂಥದ್ದು ಇವತ್ತಿನ ಮಾವಿನಕಾಯಿ ಚಟ್ನಿ ಈರುಳ್ಳಿ ಹಾಕಿ ಮಾಡಿರೋದು ಸೂಪರಾಗಿತ್ತು. ನೋಡಿ ಎಷ್ಟು ಟೇಸ್ಟಾಗಿ ಕಾಣಿಸ್ತದೆ, ನೋಡಿದ್ರೆ ಬಾಯಿಗೆ ನೀರು ಬರ್ತಾ ಇರೋದು. ಅದ್ರ ಜೊತೆಗೆ ರೊಟ್ಟಿಯಾಗಲಿ ಮತ್ತು ಒಂದು ಮಾವಿನಕಾಯಿ ಇದ್ದರೆ ಏನು ರುಚಿಗೆ ಅದ್ರ ಅನುಭವನೇ ನೋಡಿ ತಿಂದವರಿಗೆ ಗೊತ್ತಿರುತ್ತಲ್ವ. ಹಾಗಿದ್ರೆ ಯಾಕೆ ತಡ ಮಾಡೋದು, ನಿಮ್ಮ ಹತ್ರ ಕೂಡ ಮಾವಿನಕಾಯಿ ಬಂದರೆ ಈ ರೀತಿ ಮಾಡ್ಕೊಳ್ಳಿ, ನೀವು ಕೂಡ ತಿನ್ಕೋಬೋದು. ಹಾಗಿದ್ರೆ ವಿಡಿಯೋ ನಿಮಗೆ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಸ್ಪೆಷಲ್ಲಾಗಿ ಮಾವಿನಕಾಯಿ ಈರುಳ್ಳಿ ಚಟ್ನಿ ಮಾಡಿಕೊಂಡು ತಿನ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ thank you for watching. Bye bye.